ಸಿವಿಲ್ ಇಂಜಿನಿಯರಿಂಗ್ ಕ್ಷೇತ್ರವನ್ನ ಕಾನೂನುಬದ್ಧ ಚೌಕಟ್ಟಿನಡಿಯಲ್ಲಿ ತರುವ ಹಿನ್ನೆಲೆಯಲ್ಲಿ ಕರ್ನಾಟಕ ವೃತ್ತಿಪರ ಸಿವಿಲ್ ಇಂಜಿನಿಯರ್ಗಳ ಕಾಯ್ದೆ ಜಾರಿಯ ಕುರಿತು ಮೈಸೂರು ವಿಭಾಗದ ವ್ಯಾಪ್ತಿಯ ಸಿವಿಲ್ ಇಂಜಿನಿಯರ್ಗಳ ಸಂವಾದ ಮೈಸೂರಿನಲ್ಲಿ ಜನವರಿ ಇಪ್ಪತ್ತೊಂಬತ್ತರಂದು ನಡೆಯಲಿದ್ದು, ಪುತ್ತೂರಿನಿಂದ ಸುಮಾರು ನೂರು ಮಂದಿ ಭಾಗವಹಿಸಲಿರುವುದಾಗಿ ಸಿವಿಲ್ ಇಂಜಿನಿಯರ್ ಅಸೋಸಿಯೇಷನ್ ಪುತ್ತೂರು ಘಟಕ ಅಧ್ಯಕ್ಷ ಪ್ರಮೋದ್ ಕುಮಾರ್ ತಿಳಿಸಿದರು. ಶುಕ್ರವಾರ ಪತ್ರಿಕಾಗೋಷ್ಠಿಯಲ್ಲಿ ಅವರು ಮಾತನಾಡಿ, ಈ ಬಗ್ಗೆ ಸಂವಾದ ಕಾರ್ಯಕ್ರಮದಲ್ಲಿ ಕಾಯ್ದೆ ಜಾರಿಗೊಳಿಸುವ ಬಗ್ಗೆ ಚರ್ಚೆ ನಡೆಯಲಿದೆ. ಸರ್ಕಾರದ ಉಳಿದ ಎಲ್ಲ ಕ್ಷೇತ್ರಗಳಿಗೂ ಸಂಬಂಧಿಸಿದಂತೆ ಕಾನೂನುಬದ್ಧ ನಿಯಮಗಳಿವೆ. ಆದರೆ ಸಿವಿಲ್ ಕ್ಷೇತ್ರಕ್ಕೆ ಇಂತಹ ನಿಯಮಗಳಿಲ್ಲ. ಹಾಗಾಗಿ ಇದನ್ನು ಜಾರಿಗೊಳಿಸಲು ಹಕ್ಕೊತ್ತಾಯ ಮಂಡಿಸಲಾಗುವುದು ಎಂದರು. ಪತ್ರಿಕಾಗೋಷ್ಠಿಯಲ್ಲಿ ಸಿವಿಲ್ ಇಂಜಿನಿಯರ್ ಅಸೋಸಿಯೇಷನ್ ಪುತ್ತೂರು ಘಟಕದ ಕೋಶಾಧಿಕಾರಿ ಚೇತನ್, ಸದಸ್ಯರಾದ ಚಂದ್ರಶೇಖರ್ ಆಳ್ವ, ರಾಜಶೇಖರ್ ಕುಲಾಲ್, ಶಿವರಾಮ್, ರಂಜಿತ್, ಪ್ರಶಾಂತ್, ನವಿತಾ ಕುಮಾರಿ ಹಾಗೂ ದಿನೇಶ್ ವಿ ಭಟ್ ಉಪಸ್ಥಿತರಿದ್ದರು.
ಈಗಾಗಲೇ ನಾವು ಸನ್ಮಾನ್ಯ ಶಾಸಕರ ಮುಖಾಂತರ ಸರ್ಕಾರಕ್ಕೆ ಒಂದು ಮನವಿಯನ್ನು ಕೂಡ ಕೊಟ್ಟಿದ್ದೇವೆ. ಕರ್ನಾಟಕ ವೃತ್ತಿಪರ ಸಿವಿಲ್ ಅಭಿಯಂತರರ ಕಾಯ್ದೆ ಅಂತೇಳಿ, K P C E A ಅಂತೇಳಿ, Karnataka professional civil engineers act ಅಂತ. ಇದು two thousand twenty four two thousand twenty ಫೋರ್ಲಿ ಈಗ ಸರ್ಕಾರದ ಮಟ್ಟದಲ್ಲಿ ಇದು ಚ ಆಲ್ರೆಡಿ ಕೈಗೆತ್ತಿಕೊಳ್ಳುವ ಹಂತದಲ್ಲಿದೆ. ಇದರ ಬಗ್ಗೆ ಮೈಸೂರಿನಲ್ಲಿ ಸಂವಾದ ಕಾರ್ಯಕ್ರಮ ಇಪ್ಪತ್ತೊಂಬತ್ತು ಒಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಮೈಸೂರಿನಲ್ಲಿ ನಡೆ ನಡೀಲಿಕ್ಕಿದೆ. ಬಿಲ್ಡರ್ಸ್ ಅಸೋಸಿಯೇಷನ್ ಆಫ್ ಇಂಡಿಯಾ ಅಂತೇಳಿ ಅವರ ಸಭಾಂಗಣದಲ್ಲಿ ಕರ್ನಾಟಕ ಸರ್ಕಾರದ ಏನು ಕಾನೂನು ಸಚಿವರು ಸಚಿವರಿದ್ದಾರೆ, ಅವರ ಕಾರ್ಯದರ್ಶಿಗಳ ಒಂದು ಉಪಸ್ಥಿತಿಯಲ್ಲಿ ಹಾಗೂ ಸರ್ಕಾರದ ಘನ ಸಚಿವರಾಗಿರುವಂಥ M C H C Mahadevappa, ನಮ್ಮ ಸಮಾಜ ಕಲ್ಯಾಣ ಇಲಾಖೆ ಸಚಿವರು, ಅವರ ಒಂದು ಅಧ್ಯಕ್ಷತೆಯಲ್ಲಿ ಈ ಒಂದು ಸಭಾ ಸಂವಾದ ಕಾರ್ಯಕ್ರಮ ನಡೀಲಿಕ್ಕಿದೆ. ಇದರಲ್ಲಿ ಸರ್ಕಾರದ ಇಂಜಿನಿಯರ್ಗಳನ್ನು ಕೂಡ ಈಗಾಗಲೇ ಸಂವಾದ ಕಾರ್ಯಕ್ರಮಕ್ಕೆ ನಮ್ಮ ಪಿ ಡಬ್ಲ್ಯೂ ಡಿಯ ಸೆಕ್ರೆಟರಿಯಿಂದ ಹಿಡಿದು ಎಲ್ಲ ಇಲಾಖೆಗಳ ಕಾರ್ಯದರ್ಶಿಗಳು ಹಾಗೂ ವಿವಿಧ ಇಲಾಖೆಗಳ ಇಂಜಿನಿಯರ್ಗಳನ್ನು ಕೂಡ ಅಲ್ಲಿ ನೇಮಕ ಅಂದರೆ ಅಲ್ಲಿಗೆ ಈ ಸಂವಾದ ಕಾರ್ಯಕ್ರಮಕ್ಕೆ ಡೆಪ್ಯೂಟ್ ಮಾಡಿದ್ದಾರೆ ಸರ್ಕಾರದಿಂದ. ಅದೇ ರೀತಿಯಾಗಿ ನಮ್ಮ ಯಾವ ಸಿವಿಲ್ ಇಂಜಿನಿಯರ್ಸ್ ಅಸೋಸಿಯೇಷನ್ಗಳಿದ್ದಾವೆ ಎಲ್ಲರೂ ಕೂಡ ನಾವು ಮೈಸೂರಲ್ಲಿ ಈ ಸಂವಾದ ಕಾರ್ಯಕ್ರಮವನ್ನು ಭಾಗವಹಿಸ್ತಿದ್ದೇವೆ. ಸಂವಾದ ಕಾರ್ಯಕ್ರಮ ಈ ಒಂದು ಕಾಯ್ದೆಯನ್ನು ಜಾರಿಗೊಳಿಸುವುದು ಯಾಕೆ ಮತ್ತು ಅದರಿಂದ ಏನು ಎಫೆಕ್ಟ್ಗಳಿದೆ ಇದರ ಬಗ್ಗೆ ಚರ್ಚೆ ಮಾಡುವ ರೀತಿಯಲ್ಲಿ ಒಂದು ಸಂವಾದ ಕಾರ್ಯಕ್ರಮ ಇದೆ. ಅದರ ಮುಖಾಂತರ ಈ ಒಂದು ಕಾಯ್ದೆಯನ್ನು ಜಾರಿಗೊಳಿಸುವುದರ ಬಗ್ಗೆ ನಾವೊಂದು ಹಕ್ಕೊತ್ತಾಯವನ್ನು ಕೂಡ ಮಾಡ್ತಾ ಇದ್ದೇವೆ. ಈಗಾಗಲೇ ಶಾಸಕರನ್ನು ಸಂಪರ್ಕಿಸಿ ಈ ಒಂದು ಮನವಿಯನ್ನು ಕೊಟ್ಟಿದ್ದೇವೆ. ಅವರು ಕೂಡ ಸಕಾರಾತ್ಮಕವಾಗಿ ಇದನ್ನು ಸದನದಲ್ಲಿ ಅದನ್ನು ಪ್ರಸ್ತಾಪ ಮಾಡಿ ಇದೊಂದು ಕಾಯ್ದೆಯನ್ನು ಜಾರಿಗೊಳಿಸುವ ಅಂತ ಹೇಳುವ ಬಗ್ಗೆ ನಮಗೆ ವಿಶ್ವಾಸವನ್ನು ಕೂಡ ಕೊಟ್ಟಿದ್ದಾರೆ. ಈ ಒಂದು <clears throat> ಕಾಯ್ದೆ ಬಗ್ಗೆ ಹೇಳಬೇಕಾದ್ರೆ ಬಹುತೇಕ ನಿಮ್ಗೆ ಗೊತ್ತಿದ್ದಾಗೆ ನಮ್ಮ ಜಿ ಡಿ ಪಿಯಲ್ಲಿ ನಮ್ಮ ಸಿವಿಲ್ ಇಂಜಿನಿಯರಿಂಗ್ ಕ್ಷೇತ್ರ ತುಂಬ ಒಂದು ದೊಡ್ಡ ಕೊಡುಗೆಯನ್ನು ಕೊಡ್ತಾ ಇದೆ. ಎರಡು ಸಾವಿರದ ಇಪ್ಪತ್ತೆರಡರ ಒಂದು ಲೆಕ್ಕಾಚಾರದ ಪ್ರಕಾರ ಶೇಕಡ ಇಪ್ಪತ್ತ್ನಾಲ್ಕರಷ್ಟು ಜಿ ಡಿ ಪಿ ನಮ್ಮ ಸಿವಿಲ್ ಇಂಜಿನಿಯರಿಂಗ್ ಕ್ಷೇತ್ರದಿಂದ ಆಗ್ತಾ ಇದೆ. ಹಾಗೆ ದೇಶದಲ್ಲಿ ಎರಡನೇ ಅತಿ ದೊಡ್ಡ ಜಾಬ್ ಕ್ರಿಯೇಟಿಂಗ್ ಒಂದು ವಿಂಗ್ ಅಂದರೆ ಅದು ಸಿವಿಲ್ ಇಂಜಿನಿಯರಿಂಗ್ ಕ್ಷೇತ್ರ. ಇದೆಲ್ಲವನ್ನು ಮನಗಂಡು ಈ ಒಂದು ಕ್ಷೇತ್ರ. ಆದರೆ ಏನಾಗಿದೆ ಅಂತ ಹೇಳಿದರೆ, ಉಳಿದೆಲ್ಲ ಏನು ವೃತ್ತಿಗಳಿದೆ, ಆಯುರ್ವೇದ, ದಂತ ವೈದ್ಯಕೀಯ ಇದೆ, ಆಮೇಲೆ ಆರ್ಕಿಟೆಕ್ಚರ್ಗಳು, ಆಮೇಲೆ ಚಾರ್ಟರ್ಡ್ ಅಕೌಂಟೆಂಟ್ಸ್, ಇವರಿಗೆಲ್ಲರಿಗೂ ಒಂದು ಕಾನೂನು ಶಾಸನಬದ್ಧ ಮಂಡಳಿಗಳ ಮೂಲಕ ನಿಯಂತ್ರಣ ಆಗ್ತಾಯಿದೆ. ಆದರೆ ನಮ್ಮ ಒಂದು ಸಿವಿಲ್ ಇಂಜಿನಿಯರಿಂಗ್ ಇವೊಂದು ಇದು ದೇಶದ ಅತಿ ಎರಡನೇ ದೊಡ್ಡ ಸ ಒಂದು ಉದ್ಯೋಗ ಕ್ರಿಯೇಟ್ ಮಾಡುವಂಥ ಹಾಗೂ ಜಿ ಡಿ ಪಿಯನ್ನು ಕೊಡುವಂಥ ಒಂದು ಕ್ಷೇತ್ರ ಆದರೂ ಕೂಡ ಇದನ್ನು ಒಂದು ನ್ಯಾಯಯುತ ಒಂದು ಕಾನೂನುಬದ್ಧವಾಗಿ ಇದಕ್ಕೆ ಯಾವುದೇ ಮಾನ್ಯತೆಗಳು ಇನ್ನೂ ಬಂದಿಲ್ಲ. ಇದೆಲ್ಲದರ ಒಂದು ಪರಿಣಾಮವಾಗಿ ಅಲ್ಲಲ್ಲಿ ಏನಾಗ್ತಿದೆ ಅಂದರೆ, ಅನಧಿಕೃತವಾಗಿ ಕೆಲವೊಬ್ಬರು ಕಟ್ಟಡಗಳು ನಿರ್ವಹಿಸುವ ನಿರ್ಮಿಸುವಂಥದ್ದು, ರಸ್ತೆಗಳ ಬಗ್ಗೆ ಕೂಡ ಅವೈಜ್ಞಾನಿಕ ಕೆಲವು ರಸ್ತೆಗಳು ನಿರ್ಮಾಣ ಆಗಿರುವಂಥದ್ದು, ಇವೆಲ್ಲವೂ ಕೂಡ ಒಂದೊಂದು ಈ ಎಲ್ಲ ಒಂದು ಇದರ ಒಂದು ಕೂಡುವಿಕೆಯಿಂದ ಆಗಿದೆ ಅಂತ ಹೇಳೋ ಬಗ್ಗೆ ನಮ್ಮ ಎಲ್ಲ ತಜ್ಞರು ಹಾಗೂ ಸರ್ಕಾರದ ಮಟ್ಟದಲ್ಲಿ ಈ ಬಗ್ಗೆ ಒಂದು ಚರ್ಚೆ ಆಗಿದೆ. ಕೆಲವೊಂದು ಜನಸಾಮಾನ್ಯರಿಗೆ ಕೂಡ ಈಗ ಒಂದು ದೊಡ್ಡ ಕಟ್ಟಡವನ್ನು ಕಟ್ಟುವಾಗ three twenty five percent floor area ratio ಅಂತ ಹೇಳ್ತೇವೆ, ಅಷ್ಟು ದೊಡ್ಡ ಕಟ್ಟಡವನ್ನು ಕಟ್ಟಲಿಕ್ಕೆ ಅವಕಾಶ ಇದೆ. ಆದರೆ ಒಬ್ಬ ಸ ಬಡ ಕುಟುಂಬ ಮನೆ ಕಟ್ಟಬೇಕಾದ್ರೆ ಬರೀ ಒನ್ ಸೆವೆಂಟಿ ಫೈವ್ ಪರ್ಸೆಂಟ್ ಅಷ್ಟು ಮಾತ್ರ ಆ ಒಂದು ಬಿಲ್ಡಿಂಗ್ ಕಟ್ಟಲಿಕ್ಕೆ ಅವರಿಗೆ ಆಗ ಆಗುವಂಥ ಒಂದು ಅಷ್ಟೇ ಅವರಿಗೆ ಅವಕಾಶ ಇರುವಂಥದ್ದು. ಇದು ಆದ ಕಾರಣ ಏನಾಗಿದೆ ಅಂತ ಹೇಳಿದ್ರೆ, ಅಲ್ಲಿ ಸೆಟ್ ಬ್ಯಾಕ್ ವೈಲೇಷನ್ಗಳು ಆಗುವಂಥದ್ದು ಇದೆಲ್ಲ ನಡೀತಾ ಇದೆ. ಇದನ್ನೆಲ್ಲವನ್ನು ಒಂದು ಕಾನೂನು ಚೌಕಟ್ಟಿನೊಳಗೆ ತರಬೇಕು ಅಂತೇಳಿ ಯಾರಾದರೂ ಇದಕ್ಕೆ ಆಮೇಲೆ ಇದರ ಗುಣಮಟ್ಟದ ಬಗ್ಗೆ ಆಗಲಿ, ಸುರಕ್ಷತೆ ಬಗ್ಗೆ ಆಗಲಿ ಸ ಯಾರೇ ಒಬ್ಬರು ರೆಸ್ಪಾನ್ಸಿಬಿಲಿಟಿ ಇಲ್ಲ. ಯಾವುದೋ ಒಂದು ಕಟ್ಟಡ ಬಿದ್ದೋದರೆ ಅದು ಯಾರೋ ಯಾರಿಂದ ಆಯಿತು, ಏನಿಂದ ಏನಾಯಿತು ಅಂತ ಹೇಳೋ ಬಗ್ಗೆ ಸರಿಯಾದ ಒಂದು ಕಾನೂನಾತ್ಮಕವಾಗಿ ರೆಸ್ಪಾನ್ಸಿಬಿಲಿಟಿ ಫಿಕ್ಸ್ ಆಗಿ ಆಗ್ತಾಯಿಲ್ಲ. ಇದು ಈ ಕಾಯ್ದೆ ಜಾರಿಯಾದ ನಂತರ ಇದೆಲ್ಲದಕ್ಕೂ ಒಂದು ಕಾನೂನು ಚೌಕಟ್ಟಿನೊಳಗೆ ಈ ಸಿವಿಲ್ ಇಂಜಿನಿಯರ್ ಕ್ಷೇತ್ರ ಕೂಡ ಬರಲಿಕ್ಕಿದೆ. ಆಗ ಈ ಗುಣಮಟ್ಟದ ಸಮಸ್ಯೆಗಳು, ಸುರಕ್ಷತೆ ಆಗುವಂಥದ್ದು, ವಾ ಬಿಲ್ಡಿಂಗ್ ವೈಲೇಷನ್ಗಳಾಗುವಂಥದ್ದು, ಇದನ್ನೆಲ್ಲ ತಡೆಗಟ್ಬೋದು ಅಂತೇಳಿ ಮನಗಂಡು ಸರ್ಕಾರ ಈಗ ಈ ಕಾಯ್ದೆಯನ್ನು ಜಾರಿಗೆ ತರ. ಇದು ರಾಷ್ಟ್ರದಲ್ಲಿ ಈಗ ಬರೇ ಗುಜರಾತ್ನಲ್ಲಿ ಮಾತ್ರ ಇಂಪ್ಲಿಮೆಂಟ್ ಆಗಿದೆ. ಕರ್ನಾಟಕದಲ್ಲಿ ಇದು ಎರಡನೇ ರಾಜ್ಯ ಇಂಪ್ಲಿಮೆಂಟ್ ಆದರೆ ಇದು ಎರಡನೇ ರಾಜ್ಯವಾಗಿ ಇಲ್ಲಿ ನಾವು ನಮ್ಮ ಒಂದು ಕಾಯ್ದೆಯಲ್ಲಿ ಜಾರಿ ಆಗ್ತದೆ ಅಷ್ಟೇ. ಆಮೇಲೆ ಇದೆಲ್ಲ ನಿಟ್ಟಿನಲ್ಲಿ ಮತ್ತು ಈಗಾಗಲೇ ವಿಶ್ವಸಂಸ್ಥೆಯ ಅಂಗಸ ಗ್ಯಾಟ್ನೊಂದಿಗೆ ಎರಡು ಸಾವಿರದ ಒಂದರಲ್ಲಿ ಒಡಂಬಡಿಕೆ ಮಾಡಿಕೊಂಡಿದ್ದಾರೆ. ಅದರ ಪ್ರಕಾರ ನಾವು ಇಲ್ಲಿ ಈ ಆ್ಯಕ್ಟ್ ಇಂಪ್ಲಿಮೆಂಟ್ ಮಾಡಬೇಕಂತೇಳಿ ಅವರ ಒಂದು ಇದಿದೆ. ಇದು ಇಡೀ ಪ್ರಪಂಚದಲ್ಲಿ ಬ ಹಳೆಯ ಬ್ಯಾಬಿಲೋನಿಯಾ ಸಹ ಕಾಲದಲ್ಲಿ ಕೂಡ ಈ ಒಂದು ಕಾನೂನಿನ ರೀತಿಯಲ್ಲಿ ಒಂದು ಇದಿತ್ತು, ಅದಕ್ಕೆ ಚೌಕಟ್ಟಿತ್ತು. ಯಾರು ಕಟ್ಟಡ ಒಂದು ಬದ್ದ ಅವನು ಕಟ್ಟಿದ ಕಟ್ಟಡ ಬಿದ್ದರೆ ಅವನಿಗೆ ಕಠಿಣವಾದ ಶಿಕ್ಷೆ ಕೊಡುವಂಥ ಕೂಡ ಒಂದು ಕಾನೂನು ಆಗಿನ ಕಾಲದಲ್ಲಿ ರಾಜರ ಕಾಲದಲ್ಲಿ ಕೂಡ ಇತ್ತು. ಆದರೆ ಈಗ ಅದರ ಬಗ್ಗೆ ಸರಿಯಾದ ಒಂದು ವ್ಯವಸ್ಥೆಗಳಿಲ್ಲ ಎನ್ನುವ ನಿಟ್ಟಿನಲ್ಲಿ ಈ ಒಂದು ಆ್ಯಕ್ಟನ್ನು ಸರ್ಕಾರ ಜಾರಿಗೆ ತರ್ತಾ ಇದೆ. ಇದಕ್ಕೆ ನಾವು ಬಹುತೇಕ ನಮ್ಮ ಪುತ್ತೂರಿನಿಂದ ಸುಮಾರು ಐವತ್ತರಿಂದ ನೂರು ಜನ ನಾವು ಈ ಒಂದು ಸಂವಾದ ಕಾರ್ಯಕ್ರಮ ಭಾಗವಹಿಸಲಿಕ್ಕಿದೆ ಎಲ್ಲ ಇಂಜಿನಿಯರ್ಗಳು. ಇದನ್ನು ಇಷ್ಟು ವಿಷಯಗಳು. ಆಮೇಲೆ ಈಗಾಗಲೇ ಗುಲ್ಬರ್ಗ ಮತ್ತು ಬೆಳಗಾಂನಲ್ಲಿ ಒಂದು ಎರಡು ಇದು ಹಂತದಲ್ಲಿ ಆಗಿದೆ. ಇಪ್ಪತ್ತ್ಮೂರನೇ ತಾರೀಕು ಗುಲ್ಬರ್ಗದಲ್ಲಿ ಆಗಿದೆ. ಇಪ್ಪತ್ತ್ನಾಲ್ಕನೇ ತಾರೀಕು ಬೆಳಗಾಂನಲ್ಲಿ ಈ ಒಂದು ಕಾರ್ಯಕ್ರಮ ಏನು ಸಂವಾದ ಕಾರ್ಯಕ್ರಮ ಆಗಿದೆ. ನೆಕ್ಸ್ಟ್ ಈಗ ಮೈಸೂರಿನಲ್ಲಿ ಹಾಗೂ ಕೊನೆಯದಾಗಿ ಮೂವತ್ತೊಂದನೇ ತಾರೀಕು ಬೆಂಗಳೂರಿನಲ್ಲಿ ಒಂದು ಈ ಸಂವಾದ ಕಾರ್ಯಕ್ರಮ ನಡೀಲಿಕ್ಕಿದೆ. ನಾಲ್ಕು ಏನು ರೆವೆನ್ಯೂ ಡಿವಿಷನ್ಗಳಿದೆ, ಇಲ್ಲಿ ಈ ಕ ಈ ಒಂದು ಸಂವಾದ ಕಾರ್ಯಕ್ರಮ ಸರ್ಕಾರದ ಕಾನೂನು ಸಚಿವರ ಒಂದು ನಿರ್ದೇಶನದ ಮೇರೆಗೆ ನಡೀತಾ ಇದೆ. ಅಲ್ಲಿ ಬೇರೆ ಬೇರೆ ಸಚಿವರು ಅಲ್ಲಿ ಅಧ್ಯಕ್ಷತೆ ವಹಿಸಿ ಈ ಒಂದು ಇದನ್ನು ಸಂವಾದ ಕಾರ್ಯಕ್ರಮ ನಡೆಸಿಕೊಡ್ತಾ ಇದ್ದಾರೆ. ಅಷ್ಟು
ಈಗ ಈ ಕಾಯ್ದೆ ತಯಾರಾದ್ದು ಯಾವಾಗ?
ತಯಾರಾದ ಈಗ ಡ್ರಾಫ್ಟ್ ಅಂದರೆ ಕಳೆದ ಸರ್ಕಾರದಲ್ಲಿ ಅದನ್ನು ಒಂದು ಡ್ರಾಫ್ಟ್ ರೆಡಿ ಮಾಡಿದರು.
ಹಾಂ.
ಆ ನಂತರ ಅದು ಇಂಪ್ಲಿಮೆಂಟ್ ಆಗಲಿಲ್ಲ. ಮತ್ತು ಈಗ ಮುಂದೆ ಈಗ ಈಗಿನ ಸಚಿವ ಸನ್ಮಾನ್ಯ ಯಾರು ನಮ್ಮ ಕಾನೂನು ಸಚಿವರು ಹಾಗೂ ವಿವಿಧ ಇಲಾಖೆಗಳ P W D, R D P R ಮತ್ತು ಇರಿಗೇಷನ್ ಡಿಪಾರ್ಟ್ಮೆಂಟ್ ಇವೆಲ್ಲ ಸಚಿವರುಗಳು ಮತ್ತು ಅಲ್ಲಿಯ ಕ ಸೆಕ್ರೆಟರಿಗಳ ಮುಖಾಂತರ ಇದನ್ನು ಈಗ ಡ್ರಾಫ್ಟ್ ರೆಡಿಯಾಗಿದೆ.
ಹ್ಞೂ.
ಡ್ರಾಫ್ಟ್ ಕಾಪಿ ಆಲ್ರೆಡಿ ಇದರಲ್ಲಿ ಇದೆ, ಒಂದು ಕೊಟ್ಟಿದ್ದೇವೆ. ಅದರ ಡ್ರಾಫ್ಟ್ ರೆಡಿ ರೆಡಿ ಮಾಡ್ತಾಯಿದ್ದಾರೆ. ಬಟ್ ಅದರ ಬಗ್ಗೆ ಸಂವಾದ ಅಂದರೆ ಏನು, ಈಗ ಒಂದು ಯಾವುದೇ ಒಂದು ಕಾಯ್ದೆಯನ್ನು ಜಾರಿಗೊಳಿಸುವ ಅದರಲ್ಲಿ ಕೆಲವು ಒಳ್ಳೆಯ ಮತ್ತು ಸ ಏನಾದರೂ ಸಮಾಜಕ್ಕೆ ತೊಂದರೆ ಆಗುವಂಥ ಕೆಲವು ವಿಚಾರಗಳಿರ್ಬೋದು, ಅದರ ಬಗ್ಗೆ ಒಂದು ಸಂವಾದವನ್ನು ಮಾಡಿಸ್ತಿದ್ದಾರೆ. ಎಲ್ಲರ ಒಪಿನಿಯನ್ ತೆಕ್ಕೊಂಡು ಅದನ್ನು ಜಾರಿಗೊಳಿಸುವ ನಿಟ್ಟಿನಲ್ಲಿ ಈ ಒಂದು ಕಾರ್ಯಕ್ರಮ ಸರ್ಕಾರ ಬಜೆಟ್ನಲ್ಲಿ ಈ ಬಜೆಟ್ನಲ್ಲಿ ಮಂಡನೆ ಮಾಡೋ ಬಗ್ಗೆ ನಮಗೆ ವಿಶ್ವಾಸ ಅವರು ಅಂದರೆ ಪ್ರಸ್ತಾಪ ಮಾಡಿದ್ದಾರೆ.
ಇನ್ನು ಸರ್ಕಾರದಲ್ಲಿ ಮಂಡನೆ ಆಗಬೇಕು.
ಅದಕ್ಕೋಸ್ಕರ ಈ ಒಂದು ಸಂವಾದ ಕಾರ್ಯಕ್ರಮ ಇಟ್ಕೊಂಡಿದೆ.
ಅಲ್ಲ ಸರ್, ಈಗ ಸರ್ಕಾರವೇ ಮಾಡ್ತಾ ಇರೋದು ಇದು
ಹೌದು,
ಸ್ಟೇಟ್ ಸ್ಟೇಟ್.
ಅಲ್ವಾ? ಸ್ಟೇಟ್ನಲ್ಲಿ ಅಲ್ವಾ?
ಸ್ಟೇಟ್ ಹೌದು,
ಈ ಗುಜರಾತಲ್ಲಿರೋದು ಯಾವುದು ಅದು?
ಗುಜರಾತಲ್ಲೇ ಇದೆ same professional civil engineers act ಗುಜರಾತಲ್ಲಿ implement ಆಗಿದೆ ಆಲ್ರೆಡಿ.
ಅಂದರೆ ಅದು ಸೆಂಟ್ರಲ್ ಇದು ಯೋಜನೆ.
ಅಲ್ಲ ಅಲ್ಲ, ಸ್ಟೇಟ್ ಸ್ಟೇಟ್ ಪಾಲಿಸಿ
ಅಲ್ಲದೆ ಗುಜರಾತದ್ದು ಅಲ್ಲಿ ಸ್ಟೇಟ್ನವ್ರು ಮಾಡಿದ್ದು.
ಅಲ್ಲಿ ಸ್ಟೇಟ್ನವ್ರು ಮಾಡಿದ್ದು. ಗುಜರಾತ್ ಸ್ಟೇಟ್ನಲ್ಲಿ ಆಲ್ರೆಡಿ ಭಾಳ ಹಿಂದೆ ಇದು ಇಂಪ್ಲಿಮೆಂಟ್ ಆಗಿದೆ. ನಿಮ್ಗೆ ಗೊತ್ತಿದ್ದಾಗೆ ಎಲ್ಲ ಸಂಘಗಳಿದೆ, ವಕೀಲರ ಸಂಘಗಳು, ಅವ್ರದ್ದೊಂದು ಬಾರ್ ಅಸೋಸಿಯೇಷನ್ ಅಂತ ಅವರಿಗೆ ಒಂದು ಗೈಡ್ಲೈನ್ಸ್ ಇದೆ, ಅವರಿಗೊಂದು ನಂಬರಿಂಗ್ ಇದೆ. ಯಾರೋ ಒಬ್ಬ ಇಲ್ಲಿಗಲ್ ಲಾಯರ್ ಬಂದು ವಾದ ಮಾಡುವಾಗೆ ಇಲ್ಲಿ ಇಲ್ಲಿ ಆಗೋದಿಲ್ಲ. ಮೆಡಿಕಲ್ ಫೀಲ್ಡಲ್ಲಿಯೂ ಅಷ್ಟೇ, ಡಾಕ್ಟ್ರುಗಳಿಗೆ ಕೂಡ ಒಂದು ರಿಜಿಸ್ಟ್ರೇಷನ್ ನಂಬರ್ಗಳಿದೆ. ಅವರು ಯಾರು ಎಮ್ ಬಿ ಬಿ ಎಸ್ ಅಥವಾ ಅದ ಅದರ ಒಂದು ಸರಿಯಾಗಿ ಅದರ ಒಂದು ಹಾಂ ಕಡೆ ಪಡೆದಿದ್ದಾನೆ, ಅವರು ಮಾತ್ರ ಆ ಒಂದು ವೃತ್ತಿಯನ್ನು ನಿರ್ವಹಿಸಲಿಕ್ಕೆ ಅವಕಾಶ ಇದೆ.
I I I M ಎ.
ಅದೇ ರೀತಿಯಾಗಿ ಸಿವಿಲ್ ಇಂಜಿನಿಯರ್ ಕೂಡ ಅದೊಂದು ಆ್ಯಕ್ಟ್ನೊಳಗಡೆ ಬರಬೇಕು, ಅವರಿಗೊಂದು ಅದು ಆ ಪರಿಸ್ಥಿತಿಯಲ್ಲಿದೆ.
ಇಲ್ಲಿ ಇಲ್ಲಿ ಯಾರು ಮಾಡ್ಬೋದು ಆ ಪರಿಸ್ಥಿತಿಯಲ್ಲಿದೆ.
ಅದನ್ನು ನಾವು ಅದನ್ನು ಒಂದು ಲೀಗಲೈಸ್ ಮಾಡಬೇಕು ಅಂತ ಹೇಳೋ ಒಂದು ಉದ್ದೇಶಕ್ಕೆ ಈ ಒಂದು ಕಾಯ್ದೆ ಜಾರಿ ಮಾಡ್ತಾ ಇದ್ದಾರೆ.
ಈ ಅಸೋಸಿಯೇಷನ್ ಆಫ್ ಅದು ಕನ್ಸಲ್ಟಿಂಗ್ ಇಂಜಿನಿಯರಿಂಗ್
ಸಿವಿಲ್ ಇಂಜಿನಿಯರಿಂಗ್ ಕ್ಷೇತ್ರವನ್ನು ಕಾನೂನುಬದ್ಧಗೊಳಿಸಿ.
ಹೌದು.
ಅದು.